ಎಲ್ಲ ಕದ್ದಿದ್ದು ವಾಚನ್ನ ಯಾರ ತಂದು ಕೊಟ್ಟರು, ಅದನ್ನ ಇಟ್ಕೊಂಡು ಕೈಯಲ್ಲಿ ಹಾಕೊಂಡು ಏನು ಮಿಂಚಿದ್ದೇ ಮಿಂಚಿದ್ದು ಸಿದ್ದರಾಮಯ್ಯ ಒಂದಷ್ಟು ದಿನ ಕೈ ತಿರುಗಿಸಿದ್ದೇ ತಿರುಗಿಸಿದ್ದು. ಹೆಬ್ಲಾಟ್ ವಾಚ್ ಕಳ್ಳತನದ್ದು ಅಂತ ಗೊತ್ತಾಗಿದ ತಕ್ಷಣನೇ ಇಲ್ಲ ಇಲ್ಲ, ಇಲ್ಲ, ಅದು ನಾನು ಕೊಂಡಿದ್ದು ಅಂದ್ರು. ಇಲ್ಲ, ಅದರಲ್ಲೂ ಸಿಕ್ಕಾಕೊಂಡ ಮೇಲೆ ಏನಿಲ್ಲ, ನಾನು ಒಂದು ಕೆಲಸ ಮಾಡ್ತೀನಿ, ಅಸೆಂಬ್ಲಿಯಲ್ಲಿ ನಾನು ಅದನ್ನ ಇಲ್ಲೇ ಇಟ್ಬಿಡ್ತೀನಿ. ಇಟ್ಟ ಮೇಲೆ ಕೇಸೇ ಇಲ್ಲ. ನೋಡಿ ಕಾಂಗ್ರೆಸ್ನವ್ರದ್ದು ಹೆಂಗಿದೆ, ನೀವು ಯಾರಾದ್ರೂ ಇನ್ಮೇಲೆ ಕದ್ದು ಬಿಟ್ಟು ವಾಪಸ್ ಕೊಟ್ಬಿಟ್ರೆ ನಿಮ್ಮ ಮೇಲೆ ಕೇಸಿಲ್ಲ ಅಂತ ಎಲ್ಲಾರ ಮಾಡ್ಬಿಟ್ಟು ನೀವು ಕದ್ದು ಬಿಟ್ಟಿರಿ. ನೀವು ಕದ್ರೆ ಜೈಲಿಗೆ ಕಳಿಸ್ಬಿಡ್ತಾರೆ ಅವರು. ಕಾಂಗ್ರೆಸ್ನವ್ರು ಕದ್ರೆ ಮಾತ್ರ ಕೇಸಿಲ್ಲ. ಮಾಡಿದೀವಿ, ಇದು ಕಾನೂನು ಬಾಹಿರ ಅಂತ. ನಾನು ಜಗ್ಗೋದಿಲ್ಲ ಬಗ್ಗೋದಿಲ್ಲ ಬಿಜೆಪಿನವರಿಗೆ ಅಂದ್ರಿ. ನಾವು ಅಧ್ಯಕ್ಷರ ನೇತೃತ್ವದಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ವಿ. ರಾತ್ರಾರಾತ್ರಿ ಬಗ್ದು ಬಿಟ್ರು. 62 ಕೋಟಿ ದುಡ್ಡು ಕೊಟ್ರೆ ಕೊಡ್ತೀನಿ ಅಂದರು, ಒಂದು 62 ಪೈಸಾನೂ ಕೊಡ್ಲಿಲ್ಲ. ಅವ್ರ ಸೈಟ್ಗಳನ್ನ ಸರೆಂಡರ್ ಮಾಡಿಬಿಟ್ರು. ಅಂದ್ಮೇಲೆ ಗೊತ್ತಾಯ್ತಲ್ಲ ಯಾಕೆ ಅಂತ. ಅದೆಲ್ಲ ಆಯ್ತು. ಭ್ರಷ್ಟಾಚಾರ ಅಂತಂದ್ರೆ ನಮ್ಮ ಮೇಲೆ ಹೇಳಿದ್ರು ಬಿಜೆಪಿ ಸರ್ಕಾರ 40% ಸರ್ಕಾರ ಅಂತ. ಲೋಕಾಯುಕ್ತ ಕೊಟ್ರು, ಲೋಕಾಯುಕ್ತ ಇಲ್ಲ, ಯಾವುದೇ ಪುರಾವೆ ಇಲ್ಲ ಅಂದ್ರು. ನಾಗಮ್ಮ ಮೋಹನ್ ದಾಸ್ ಆಯೋಗ ರಚನೆ ಮಾಡಿ ಕೊಟ್ರು, ಅವರು ಹೇಳಿದ್ರು ಪುರಾವೆ ಇಲ್ಲ ಅಂತ. ಈಗ ಮಂಜುನಾಥ್ ಅಂತ ಹೇಳಿ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಧ್ಯಕ್ಷ ಇವತ್ತು ಹೇಳಿದ್ದಾರೆ, ಹೋದ ತಿಂಗಳಲ್ಲಿ ಹೇಳಿದ್ರು ಈ ಸರ್ಕಾರ 60% ಸರ್ಕಾರ ಅಂತ ಹೇಳಿದ್ರು. ಇವತ್ತೊಂದು ಲೆಟರ್ ಕೊಟ್ಟಿದ್ದಾರೆ, ಏನಂತ ಗೊತ್ತಾ? LOC ಕೊಡ್ಬೇಕು, ಹಣ ಕೊಡ್ಬೇಕು ಕಾಂಟ್ರಾಕ್ಟರ್ಗಳಿಗೆ. ಆದ್ರೆ ಇವತ್ತು ಹೇಳಿದ್ದಾರೆ ಸ್ಪೆಷಲ್ LOC ಅಂತ ಹೇಳಿ ಒಂದನ್ನು ಕ್ರಿಯೇಟ್ ಮಾಡಿ ಅದರಲ್ಲಿ ಮೊದಲಿಂದ ಕೆಲಸ ಮಾಡಿದವ್ರನ್ನೆಲ್ಲ ಬಿಟ್ಟು ಯಾರ್ಯಾರು ಹಣ ಕೊಡ್ಲಿಕ್ಕೆ ತಾಕತ್ತಿದೆಯೋ, ಯಾರು ಕೊಡ್ತಾರೋ ಅವ್ರಿಗೆ ಮಾತ್ರ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತೇಳಿ ಈಗ ತಾನೇ ಆಪಾದನೆ ಮಾಡಿದ್ದಾರೆ ಇವತ್ತೇನೆ. ಆ ರೀತಿಯಲ್ಲಿ ಇವತ್ತು ಸಂಪೂರ್ಣವಾಗಿ ಇದು ಭ್ರಷ್ಟಾಚಾರದಲ್ಲಿ ಮಲಗಿದೆ. ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿಗಳನ್ನು ನುಂಗಿದ್ರು. ನಾವು ಹೋರಾಟ ಮಾಡಿದ್ದಕ್ಕೆ ಎಷ್ಟು ಹೋಗಿತ್ತಲ್ಲ ಅದನ್ನೆಲ್ಲ ಈಗ ವಸೂಲಿ ಮಾಡ್ತಿದ್ದಾರೆ. ಆದ್ರೆ ಚಂದ್ರಶೇಖರನ್ನವರು ಪ್ರಾಣತ್ಯಾಗ ಮಾಡಿ ಹೊರಟೋದ್ರು. ಆದ್ರೆ ಅವ್ರಿಗೆ ಯಾರು ಕೊಡೋದು? ಈಗ ಪ್ರಾಣ ವಾಪಸ್ ತೆಗೆದುಕೊಡ್ತೀರಾ? ನಿಮ್ಮ ಮಂತ್ರಿಗಳಿಗೆ ಕ್ಲೀನ್ ಚಿಟ್ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ಕೊಂಡ್ರಿ. ಈ ರೀತಿ ಒಂದು ಕಡೆಯಿಂದ ಲೂಟಿ ಮಾಡೋದು, ಸಿಕ್ಕಾಕೊಂಡ ಮೇಲೆ ಇನ್ನೊಂದು ಕಡೆಯಿಂದ ಅವರನ್ನ ರಕ್ಷಣೆ ಮಾಡೋದು. ಈಗ ಇವರು ಸಿಕ್ಕಾಕೊಂಡಿದ್ರು. ಎಂತ ಒಂದು ನೀತಿ ಇದೆ ಅಂದ್ರೆ ಕಾಂಗ್ರೆಸ್ ಅಲ್ಲಿ, ನೀವು ಕದಿಬಹುದು, ಲೂಟಿ ಮಾಡಬಹುದು, ಸಿಕ್ಕಾಕೊಂಡು ಯಾರಾದ್ರೂ ಕೇಳಿದ್ರೆ ಆ ಲೂಟಿ ಮಾಡಿದ್ದನ್ನ ವಾಪಸ್ ಕೊಟ್ಬಿಡ್ಬೇಕು. ಕೊಟ್ಬಿಟ್ರೆ ನಿಮ್ಮ ಮೇಲೆ ಕೇಸೇ ಇಲ್ಲ. ಹೆಬ್ಲಾಟ್ ವಾಚು ಎಲ್ಲ ಕದ್ದಿದ್ದು ವಾಚಿನ ಯಾರ ತಂದು ಕೊಟ್ರು, ಅದನ್ನ ಇಟ್ಕೊಂಡು ಕೈಯಲ್ಲಿ ಹಾಕೊಂಡು ಏನು ಮಿಂಚಿದ್ದೆ ಮಿಂಚಿದ್ದು ಸಿದ್ದರಾಮಯ್ಯ ಒಂದಷ್ಟು ದಿನ ಕೈ ತಿರುಗಿಸಿದ್ದೇ ತಿರುಗಿಸಿದ್ದು. ಹೆಬ್ಲಾಟ್ ವಾಚ್ ಕಳ್ಳತನದ್ದು ಅಂತ ಗೊತ್ತಾಗಿದ ತಕ್ಷಣನೇ ಇಲ್ಲ ಇಲ್ಲ ಇಲ್ಲ, ಅದು ನಾನು ಕೊಂಡಿದ್ದು ಅಂದ್ರು. ಇಲ್ಲ, ಅದರಲ್ಲೂ ಸಿಕ್ಕಾಕೊಂಡ ಮೇಲೆ ಏನಿಲ್ಲ, ನಾನು ಒಂದು ಕೆಲಸ ಮಾಡ್ತೀನಿ, ಅಸೆಂಬ್ಲಿಯಲ್ಲಿ ನಾನು ಅದನ್ನ ಇಲ್ಲೇ ಇಟ್ಬಿಡ್ತೀನಿ. ಇಟ್ಟ ಮೇಲೆ ಕೇಸೇ ಇಲ್ಲ. ನೋಡಿ ಕಾಂಗ್ರೆಸ್ನವ್ರದ್ದು ಹೆಂಗಿದೆ, ನೀವು ಯಾರಾದ್ರೂ ಇನ್ಮೇಲೆ ಕದ್ದುಬಿಟ್ಟು ವಾಪಸ್ ಕೊಟ್ಬಿಟ್ರೆ ನಿಮ್ಮ ಮೇಲೆ ಕೇಸಿಲ್ಲ ಅಂತ ಎಲ್ಲಾರ ಮಾಡ್ಬಿಟ್ಟು ನೀವು ಕದ್ದು ಬಿಟ್ಟಿರಿ. ನೀವು ಕದ್ರೆ ಜೈಲಿಗೆ ಕಳಿಸ್ಬಿಡ್ತಾರೆ ಅವರು. ಕಾಂಗ್ರೆಸ್ನವ್ರು ಕದ್ರೆ ಮಾತ್ರ ಕೇಸಿಲ್ಲ. ಅರ್ಥ ಮಾಡ್ಕೊಳ್ಳಿ ಮಾನ್ಯ ಬಂಧುಗಳೇ. ಪರಿಶಿಷ್ಟ ಜಾತಿ ವರ್ಗಗಳ ಇವತ್ತಿನ ದಿವಸ ಅವರನ್ನ ನಂಬಿಸಿ ಕದ್ದುಕೊಳ್ಳುವ ಕೆಲಸವನ್ನ ಈ ಕಾಂಗ್ರೆಸ್ ಮಾಡ್ತಾ ಇದೆ. ನೀವು ನೋಡಿದಿರಿ, SCP TSP ಹಣ ಇವತ್ತು ಅವರ ಅಭಿವೃದ್ಧಿಗಾಗಿ ಇಟ್ಟಿದ್ದು ಪರಿಶಿಷ್ಟ ಜಾತಿ ವರ್ಗಗಳಿಗೆ. ಆದ್ರೆ 5 ಗ್ಯಾರಂಟಿಗಳು ಎಲ್ಲರಿಗೂ ಕೊಡ್ತೀನಿ ಅಂದ್ರು. 5 ಗ್ಯಾರಂಟಿಗಳಲ್ಲಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಗ್ಯಾರಂಟಿ ಕೊಡಲಿಲ್ಲ, ಅವರನ್ನು ಬಿಟ್ಟುಬಿಟ್ರು. ಆದ್ರೆ ಗ್ಯಾರಂಟಿ ನಮಗೂ ಕೊಡ್ಬೇಕಂತ ಕೇಳ್ತಾರಲ್ಲ, ಅದಕ್ಕೆ ಏನ್ ಮಾಡಿದ್ರು, ಅವರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣದಲ್ಲಿ ಅವರಿಗೆ ಕೊಟ್ಟರು. ಇದು ಅವರಿಗೆ ಮಾಡಿದ ಅನ್ಯಾಯ. 40,000 ಕೋಟಿ ರೂಪಾಯಿಗಳು ಅವರಿಗಾಗಿ ಮೀಸಲಿಟ್ಟ ಹಣನ ತಿಂದು ಇವತ್ತು ಆ ಜನಾಂಗಗಳಿಗೆ ಮೋಸ ಅನ್ಯಾಯ ಇವರು ಮಾಡಿದ್ದಾರೆ. ಅದೇ ನೋಡಿ, ಮುಸಲ್ಮಾನರಿಗಾದ್ರೆ ಗುತ್ತಿಗೆಯಲ್ಲಿ 4% ರಿಸರ್ವೇಶನ್, ಆದ್ರೆ ದಲಿತರಿಗೆ ಹಾಕಿಲ್ಲ. ದಲಿತರಿಗೂ ಕೊಡ್ತೀವಿ ಅಂತಾರೆ, ಆದ್ರೆ ಎಷ್ಟು ಪರ್ಸೆಂಟ್ ಮೀಸಲಾತಿ? 1% ಮೀಸಲಾತಿ ಇಲ್ಲ. ಕೊಟ್ರೆ ಕೊಡ್ಬೋದು, ಬಿಟ್ರೆ ಬಿಡ್ಬೋದು. ಆದ್ರೆ ಮುಸಲ್ಮಾನರಿಗೆ ಮಾತ್ರ 4% ರಿಸರ್ವೇಶನ್. ರಿಸರ್ವೇಶನ್ ಅಂದ್ರೆ ಏನು? ಕೊಡಲೇಬೇಕಾಗಿರ್ತಕ್ಕಂಥದ್ದು. ಆ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1936ರಲ್ಲೇ ಒಂದು ಮಾತು ಹೇಳಿದ್ದಾರೆ, ಅದನ್ನ 47ರಲ್ಲೂ ಒಂದ್ಸಾರಿ ಹೇಳಿದ್ದಾರೆ. ಈ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಯಾರಿಟಿ ಯಾರು ಅಂದ್ರೆ ಮುಸಲ್ಮಾನರು ಮಾತ್ರವೇ ಹೊರತು ಪರಿಶಿಷ್ಟ ಜಾತಿ ವರ್ಗಗಳಲ್ಲ ಅಂತಕ್ಕಂಥದ್ದನ್ನ ಆವತ್ತೇ ಹೇಳಿದ್ದಾರೆ ಅವರು. ಈಗ ಕೂಡ ಅದು ಪ್ರೂವ್ ಆಗ್ತಿದೆ. ಆದ್ರೂ ನಾನೊಂದು ಮಾತನ್ನು ಹೇಳ್ತೀನಿ, ನಮ್ಮ ತಲೆ ಮೇಲೆ ಕೈ ಇಟ್ಟಾಯ್ತು, ದಲಿತರ ಸರ್ವನಾಶ ಮಾಡಿದ್ದಾಯ್ತು. ಆದ್ರೆ ಮುಸಲ್ಮಾನರಿಗೂ ಕೂಡ ಕಿವಿ ಮೇಲೆ ಹೂವ ಇಡಕ್ಕೆ ಹೊರಟ್ಬಿಟ್ಟಿದ್ದಾರೆ ಈಗ. ನೀವು ನೋಡಿ, ಒಂದು ಕಡೆ ಹೇಳ್ತಾರೆ ಕಾನೂನು ಪ್ರಕಾರ 4% ರಿಸರ್ವೇಶನ್ ಕೊಡ್ಲಿಕ್ಕೆ ಬರೋದೇ ಇಲ್ಲ, ನೀವ್ ಎಲ್ಲೇ ಹೋದ್ರು ಕೋರ್ಟ್ ಹೋದ್ರು ಕೂಡ ಹೋಗ್ಬಿಡುತ್ತೆ ಅದು. ಆದ್ರೆ ಆಶ್ವಾಸನೆ ಮಾತ್ರ ಕೊಟ್ಟಿದ್ದಾರೆ. ಯಾಕೆಂದ್ರೆ ದಲಿತರನ್ನ ಮಂಗ ಮಾಡಿದ್ದಾಯ್ತು, ಈಗ ಮುಸಲ್ಮಾನರನ್ನ ಮಂಗ ಮಾಡ್ಲಿಕ್ಕೆ ಹೋಗಿದ್ದಾರೆ. ಅವರು ಟ್ರ್ಯಾಪ್ ಅಲ್ಲಿ ಈಸಿಯಾಗಿ ಬಿದ್ದೋಗಿದ್ದಾರೆ. ಈಗ ನೀವು ನೋಡಿ, ವಕ್ಫ್ ಬಗ್ಗೆ ನಾವೆಲ್ಲರೂ ಹೋರಾಟ ಮಾಡಿದ್ವಿ. ವಕ್ಫ್ ಬಿಲ್ ಬಂತು, ಚರ್ಚೆ ನಡೀತಿತ್ತು ಪಾರ್ಲಿಮೆಂಟ್ನಲ್ಲಿ. ವಕ್ಫನ್ನ ನಾವೇನು ಆಸ್ತಿ ಕಿತ್ಕೊಳ್ಳಕ್ಕಲ್ಲ, ಇರೋ ಆಸ್ತಿಗಳನ್ನ ಗಟ್ಟಿಗೊಳಿಸ್ತಕ್ಕಂಥದ್ದಕ್ಕೆ ಮಾಡಿದ್ದು ಮೋದಿಯವರು. ಆದ್ರೆ ಆಸ್ತಿಯನ್ನು ಕಿತ್ಕೊಂಡ್ಬಿಡ್ತಾರೆ ಅಂತ ಸುಳ್ಳು ಸುಳ್ಳು ಹೇಳಿದ್ರು. ಹೋಗ್ಲಿ, ಚರ್ಚೆ ನಡೀತಾ ಇತ್ತಲ್ಲ. ಇನ್ ಸೋನಿಯಾ ಗಾಂಧಿ ಅವರು ಎಲ್ಲೋಗಿದ್ರು? ಒಂದೇ ಒಂದು ಮಾತಾಡಿಲ್ಲ. ರಾಹುಲ್ ಗಾಂಧಿ ಬಂದ್ರು, ಎಷ್ಟೊತ್ತು ಬೇಕೋ ಅಷ್ಟೊತ್ತು ನಿದ್ದೆ ಮಾಡಿದ್ರು, ಎದ್ದು ಹೊರಟೋದ್ರು ಮನೆ ಕಡೆ. ಒಂದೇ ಒಂದು ಮಾತಾಡಿಲ್ಲ. ಪ್ರಿಯಾಂಕಾ ಗಾಂಧಿ ಬರ್ಲೇ ಇಲ್ಲ. ಯಾಕೆಂತಂದ್ರೆ ಆ ಕ್ರೈಸ್ತ ಬಂಧುಗಳು, ಬಿಷಪ್ಗಳು ಎಲ್ಲ ಹಿಂದಿನ ದಿನನೇ ಸ್ಟೇಟ್ಮೆಂಟ್ ಮಾಡಿಬಿಟ್ರು, ಮೋದಿ ಅವರು ಏನ್ ಬಿಲ್ ತಂದಿದಾರೋ ಇದು ಸರಿಯಾಗಿದೆ, ಎಲ್ಲರೂ ಅದರ ಪರವಾಗಿ ವೋಟ್ ಮಾಡಿ ಅಂತ ಹೇಳ್ಬಿಟ್ರು. ಹೇಳಿದ ತಕ್ಷಣ ನಮ್ಮ ಅಕ್ಕ ಪ್ರಿಯಾಂಕಾ ಗಾಂಧಿ ಬರ್ಲೇ ಇಲ್ಲ ಅವತ್ತು. ಅಂದಮೇಲೆ ಕಾಂಗ್ರೆಸ್ ನಾಟಕ ಏನಂತ ಗೊತ್ತಾಯ್ತಾ? ಕಾಂಗ್ರೆಸ್ ನಿಮ್ಮ ವೋಟ್ ಬ್ಯಾಂಕ್ ಮಾತ್ರ ಬೇಕಾಗಿರೋದು ಅವರಿಗೆ, ಯಾರ ಅಭಿವೃದ್ಧಿ ಬೇಕಾಗಿಲ್ಲ, ಏನು ಬೇಡ. ಅದಕ್ಕೆ ನಾನು ಹೇಳಿದ್ದು, ದಲಿತರನ್ನ ಇಷ್ಟು ಕಾಲ ಮಂಗ ಮಾಡಿ ಈಗ ಅವರಿಗೆ ಎಚ್ಚರಿಕೆ ಬಂದಿದೆ. ದಲಿತರೆಲ್ಲರೂ ಕೂಡ ಈಗ ಬಿಜೆಪಿ ಕಡೆಗೆ ಬರ್ತಿದ್ದಾರೆ. ಆ ಜಾಗದಲ್ಲಿ ಈಗ ಮುಸಲ್ಮಾನರಿದ್ದಾರೆ, ಅವ್ರು ಇನ್ನೂ ಮಂಗ ಆಗ್ತಾನೆ ಇದ್ದಾರೆ. ಅವ್ರಿಗೆ ಬುದ್ಧಿ ಯಾವಾಗ ಬರ್ತದೋ ನನಗ್ ಗೊತ್ತಿಲ್ಲ. ಕಾಂಗ್ರೆಸ್ ಅವ್ರನ್ನ ಉದ್ಧಾರ ಮಾಡ್ಲಿಕ್ಕಿಲ್ಲ, ಅವ್ರಿಗೆ ಅನ್ಯಾಯ ಮೋಸವನ್ನ ಮಾಡ್ತಾನೆ ಬರ್ತಿದೆ. ಆದ್ರಿಂದ ಮಾನ್ಯ ಬಂಧುಗಳೇ, ನಾನು ಇನ್ನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು AICC ಅಧ್ಯಕ್ಷರು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಒಂದು 6 ತಿಂಗಳ ಹಿಂದೆ ಒಂದು ಮಾತನ್ನು ಹೇಳಿದ್ದಾರೆ. ಯಾರಾದರೂ ಸಂವಿಧಾನದ ವಿಚಾರದಲ್ಲಿ ನಮಗೇನಾದ್ರೂ ಮಾಡಿದ್ದೆ ಆದ್ರೆ ಈ ದೇಶದಲ್ಲಿ ರಕ್ತಪಾತ ಆಗುವಂತದೆ ಅಂತ ಹೇಳಿದ್ರು. ನನ್ಗೆ ಈಗಲೂ ಜ್ಞಾಪಕ ಇದೆ. ಈಗ ನಿನ್ನೆ ತಾನೆ ರಾಹುಲ್ ಗಾಂಧಿ ಅವರು ಒಂದು ಮಾತನ್ನು ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೀಲಿಲ್ವಂತೆ, ಅದು 1000 ವರ್ಷದಿಂದನೇ ಇತ್ತಂತೆ. ಎಂತ ಮೇಧಾವಿ ರೀ ನಮ್ಮ ರಾಹುಲ್ ಗಾಂಧಿ. ಆ 1000 ವರ್ಷದಿಂದ ಪಾಪ ಅವರು ಹುಟ್ಟಿದ್ರು.
ಅಲ್ಲಿ ಯಾರ ಹೊಟ್ಟೆಯಲ್ಲಿ ಹುಟ್ಟಿದ್ರೋ ಗೊತ್ತಿಲ್ಲ, ಅವರು ಆವತ್ತೇ ನೋಡಿದ್ರು ಸಂವಿಧಾನ 1000 ವರ್ಷದ ಹಿಂದೆನೇ ಇತ್ತು. ಪಾಪ ಅಂಬೇಡ್ಕರ್ ಅವರು ಬರೀಲೇ ಇಲ್ಲ. ಅವರ ಪ್ರಕಾರ 47ರಲ್ಲಿ ಬರೆದಿದೆ ಅಂತ ಎಲ್ಲರೂ ಹೇಳ್ತಾರೆ, ಆದ್ರೆ ಅದಲ್ಲ, 1000 ವರ್ಷದ ಹಿಂದೆನೆ ಬರೆದಿತ್ತಂತ. ಈ ರೀತಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದೀರಿ, ಸಂವಿಧಾನಕ್ಕೆ ಅಪಮಾನ ಮಾಡಿದ್ದೀರಿ. ಮಾನ್ಯ ಖರ್ಗೆಜಿಯವರೇ, ನೀವೇ ಕಾಂಗ್ರೆಸ್ನ ಅಧ್ಯಕ್ಷರು, ಈಗ ನೀವು ಸ್ವಲ್ಪ ಬಾಯಿ ಬಿಡಿ. ಇವಾಗ ರಕ್ತಪಾತ ಯಾವಾಗ ಮಾಡ್ತೀರಿ ಹೇಳಿ? ಯಾರ ವಿರುದ್ಧ ಮಾಡ್ತೀರಿ? ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ರಾಹುಲ್ ಗಾಂಧಿ ಅವರ ವಿರುದ್ಧವಾಗಿ ಈಗ ಮಾತಾಡಿ. ನೀವು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ದಲಿತ ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಮುಖಂಡರಿರ್ಬೋದು, ಈಗ ನಿಮಗೆ ಧೈರ್ಯ ಇದ್ರೆ ರಾಹುಲ್ ಗಾಂಧಿ ಹೇಳಿದ್ದು ತಪ್ಪ ಇಲ್ಲ ಜನರಿಗೆ ತಿಳಿಸಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿದ ಮೋಸ ಅಲ್ವಾ? ಅವರ ವಿರೋಧಿ ನಡೆ ಅಲ್ವಾ? ಆಗಿದ್ದ ಮೇಲೆ ಸಂವಿಧಾನಕ್ಕೂ ಕೂಡ ನೀವು ಇವತ್ತು ಅಪಚಾರ ಮಾಡಿದ್ದೀರಿ ಅಂದಮೇಲೆ ನಿಮಗೇನಾದ್ರೂ ತಾಕತ್ತಿದ್ರೆ, ಸ್ವಾಭಿಮಾನ ಅನ್ನೋದು ನಿಮ್ಮ ಇದರಲ್ಲಿ ರಕ್ತದಲ್ಲಿ ಇದ್ರೆ, ಬಾಬಾ ಸಾಹೇಬರವರ ಬಗ್ಗೆ ಮಾತಾಡ್ತಕ್ಕಂಥ ನೀವು, ನಿಮಗೇನಾದ್ರೂ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ರಕ್ತ ನಿಮ್ಮ ಮೈಯಲ್ಲಿ ಹರಿತಾ ಇದ್ರೆ, ಇವತ್ತು ಸ್ವಾಭಿಮಾನ ಇದ್ರೆ ಮಾತಾಡಿ ಇದರ ಬಗ್ಗೆ. ಇಲ್ಲ ಅಂದ್ರೆ ಯಾವತ್ತೂ ಕೂಡ ಈ ಸಂವಿಧಾನದ ಬಗ್ಗೆ ಮಾತಾಡುವ ಅಧಿಕಾರ ನಿಮಗೆ ಇಲ್ಲ. ಬಾಬಾ ಸಾಹೇಬರ ಬಗ್ಗೆ ಮಾತಾಡ್ತಕ್ಕಂಥ ಯಾವುದೇ ಒಂದು ಇದು ಕೂಡ ನಿಮಗೆ ಇಲ್ಲ ಅಂತಕ್ಕಂಥ ಮಾತನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಅನೇಕ ಮುಖಂಡರು ಮಾತಾಡೋ ಕಾರಣದಿಂದ SCPTSP CT Raviji ಅವರು ಹೇಳಿದ್ರು, ನಾವು ಸದನದಲ್ಲೂ ಕೂಡ ದೊಡ್ಡ ಹೋರಾಟವನ್ನು ಮಾಡಿದ್ದೀವಿ. SCPTSP ವಿಷಯ ಇಷ್ಟೇ. ರಾಷ್ಟ್ರೀಯ ನೀತಿ ಆಯೋಗದ ಪ್ರಕಾರ ನಮ್ಮ SC STಗಳಿಗೆ 24% ನಿಮ್ಮ ಬಜೆಟ್ ಅಲ್ಲಿ ಇಡಬೇಕು, ಇಟ್ಟಿದ್ದೀವಿ ಅಂತ ಹೇಳಿದ್ರಿ. ಆದ್ರೆ 7D ಇದೆ, ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಹೇಳಿ ತೋರಿಸಿ ಅದರಲ್ಲಿ ಹಣನ ಬೇರೆ ಕಡೆಗೆ ಡೈವರ್ಟ್ ಮಾಡಿಬಿಡ್ತಾರೆ. ಅದರಿಂದ ತೆಗಿಬೇಕು ಅಂತ ನಮ್ಮ ಸರ್ಕಾರ ಯೋಚನೆ ಮಾಡುತ್ತೆ. ಅಷ್ಟೊತ್ತಿಗೆ ನಮ್ಮದು ಅಧಿಕಾರ ಹೋಯ್ತು. ಅವರೇ ಬಂದರು, ನಾವೇ ಈ ಆಕ್ಟ್ ಅನ್ನ ತಂದಿದ್ದು ಅಂತ ಹೇಳಿದ್ರು. ಅದಾದ್ಮೇಲೆ ಆ ಆಕ್ಟ್ ಇಟ್ಕೊಂಡೇನೆ ಆ ಹಣನ ನುಂಗ್ತಾ ಇದ್ರು. ಕೊನೆಗೆ 7D ತೆಗೆದ್ರು. 7D ತೆಗೆದು ಇನ್ಯಾವುದೇ ಕಾರಣಕ್ಕೆ 1 ರೂಪಾಯಿಯನ್ನು ಕೂಡ ಬೇರೆದಕ್ಕೆ ಕೊಡೋದಿಲ್ಲ ಅಂದ್ರು. 7C ನಲ್ಲಿ ಕೊಡ್ತೀವಿ ಅಂತ ಹೇಳಿ ಗ್ಯಾರಂಟಿಗಳಿಗೆ ಬಳಕೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನಿಮಗೆ ಹೇಳ್ತೇನೆ, 42,000 ಕೋಟಿ ದಲಿತರಿಗಾಗಿ ನಾನು ಮೀಸಲಿಟ್ಟಿದ್ದೇನೆ ಅಂತೇಳಿ ಬಜೆಟ್ ನಲ್ಲಿ ಮಾತಾಡ್ತಾರೆ. 42,000 ಕೋಟಿ ಒಂದು ವರ್ಷಕ್ಕೆ ನಮಗೆ ಸಿಗೋದಾದ್ರೆ ದಲಿತರ ಬಡತನ ನೀವೇನು ಮಾಡಬೇಕಾಗಿಲ್ಲ, ತಾನಾಗೆ ಹೊರಟೋಗುತ್ತೆ. ದಲಿತರ ಬಡತನ ಹೋಗ್ಬಿಡುತ್ತೆ. ಆದ್ರೆ ಒಂದೇ ಒಂದು ಬೋರ್ವೆಲ್ ಹಾಕೊಟ್ಲಿಲ್ಲ, ಒಂದ್ ಎಕರೆ ಜಮೀನು ಆ ಜನಾಂಗಕ್ಕೆ ಕೊಡ್ಲಿಲ್ಲ, ಒಂದೇ ಒಂದು ಐರಾವತಿ ಯೋಜನೆಯಲ್ಲಿ ಕಾರ್ ಕೊಡ್ಲಿಲ್ಲ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ಲಿಲ್ಲ, ಅವ್ರ ಫೀಸ್ ಕಟ್ಟಲಿಲ್ಲ, ಏನು ಮಾಡಲಿಲ್ಲ. ಹೇಳೋದೇನಂತಂದ್ರೆ ಗ್ಯಾರಂಟಿಗಳಿಗೆ ಹಣ. ನೋಡಿ, 42,000 ರೂಪಾಯಿಗಳಲ್ಲಿ ಅರ್ಧ ಅಂದ್ರೆ 50% ಹಣ ಬೇರೆ ಬೇರೆ ಖಾತೆಗಳಿಗೆ ಹೊರಟೋಗುತ್ತೆ. ಅದರಲ್ಲಿ ಒಂದು ರೂಪಾಯಿ ಕೂಡ ದಲಿತರ ಮನೆಗೆ ಹಣ ಬರೋದಿಲ್ಲ. PWD ಮಾಡಿದ್ರೆ ರೋಡ್ ಮಾಡ್ತಾರೆ, ನೀರಾವರಿ ಕೊಟ್ರೆ ಚಾನಲ್ ಮಾಡ್ತಾರೆ, ಅದರಲ್ಲಿ ಯಾರಿಗೂ ಹಣ ಬರೋದಿಲ್ಲ. ಸೋಷಿಯಲ್ ವೆಲ್ಫೇರ್ ಮೂಲಕ ಅಂಬೇಡ್ಕರ್ ನಿಗಮ, ಆದಿಜಾಂಬವ ನಿಗಮ, SC ST ನಿಗಮ, ಹೀಗೆ ನಿಗಮಗಳಿಗೆ ಬಂದಿದ್ದು ಮಾತ್ರ ಆ ಜನರಿಗೆ ಸಿಗೋದು. ಆದ್ರೆ ಆಗಿರ್ತಕ್ಕಂಥದ್ದೇನೀಗ ನಿಗಮಗಳಿಗೆ ಹಣ ಕೊಡಲಿಲ್ಲ, ಗ್ಯಾರಂಟಿಗಳಿಗೆ ಅಂತೇಳಿ ಅಲ್ಲಿ 42,000 ಕೋಟಿಯಲ್ಲಿ 21,000 ಕೋಟಿ ಹೊರಟೋಯ್ತು. ಗ್ಯಾರಂಟಿಗಳಿಗೆ ಅಂತೇಳಿ 14,000 ಕೋಟಿ ತೆಗೆದಾಯ್ತು. ಉಳಿದಿದ್ದು ಕೇವಲ 7,000 ಕೋಟಿ. ಇದು ಮಾತ್ರವೇ ದಲಿತರು ಕೊಟ್ಟಿದ್ದು. ಆದರೂ ಕೂಡ ಕಳೆದ ವಾರ ಪತ್ರಿಕೆ ತೆಗೆದು ನೋಡ್ರಿ, ಹೋದ ವರ್ಷದ್ದು 9,112 ಕೋಟಿ ಖರ್ಚಾಗಲಿಲ್ಲ, ಹಾಗೆ ವಾಪಸ್ ಹೋಗಿದೆ. ಅಂದಮೇಲೆ ನೀವು ದಲಿತರು ಕೊಟ್ಟಿದ್ದೇನು? ಕೇವಲ ಪಂಗನಾಮ. ದಲಿತರು ಏನು ಕಾಂಗ್ರೆಸ್ ಕೊಡ್ತದೆ ಕೊಡ್ತದೆ ಅನ್ಕೊಂಡು ಕಾಯ್ತಿದ್ದೀರಿ, ಏನೂ ಸಿಗೋದಿಲ್ಲ. ಇವತ್ತು ದೇಶದಲ್ಲಿ ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಿದ್ದು ಯಾರಾದರೂ ಇದ್ರೆ ಅದು ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ. ಅವರಿಗೆ ಗೌರವ ಕೊಟ್ಟಿದ್ದಿದ್ರೆ ಅದು ಬಿಜೆಪಿ. ಅವರ ಪಂಚಕ್ಷೇತ್ರಗಳನ್ನ ಇವತ್ತು ರಾಷ್ಟ್ರೀಯ ಸ್ಮಾರಕಗಳನ್ನಾಗಿ ಮಾಡಿರತಕ್ಕಂಥದ್ದು ಮೋದಿ ಸರ್ಕಾರ. ಇಲ್ಲಿಯೂ ಕೂಡ ಸುಮಾರು 10 ಜಿಲ್ಲೆಗಳಲ್ಲಿ ಎಲ್ಲಿ ಪಾದಸ್ಪರ್ಶ ಮಾಡಿದಾರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವುಗಳನ್ನು ಕೂಡ ಪುಣ್ಯಕ್ಷೇತ್ರಗಳನ್ನಾಗಿ ಮಾಡ್ತಿದ್ದೀವಿ. 11ನೇ ತಾರೀಕು ನಾಳೆ ಈ ರಾಜ್ಯದ ನಿಪ್ಪಾಣಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾದಸ್ಪರ್ಶ ಮಾಡಿ ನಾಳೆ 11ನೇ ತಾರೀಕಿಗೆ 100 ವರ್ಷಗಳು ಕಳೆಯುತ್ತಾ ಇದೆ, 100 ವರ್ಷಗಳಾಗ್ತಾ ಇದೆ. ಆದ್ರಿಂದ ನಾಳೆ ಬೆಂಗಳೂರಿನಿಂದ ಮೋಟಾರ್ ಬೈಕ್ ರ್ಯಾಲಿ ನಿಪ್ಪಾಣಿಗೆ ಹೊರಡ್ತದೆ. ಅಧ್ಯಕ್ಷರ ನೇತೃತ್ವದಲ್ಲಿ ನಿಪ್ಪಾಣಿಯಲ್ಲಿ 14ನೇ ತಾರೀಕು ಸುಮಾರು 10, 15, 15ನೇ ತಾರೀಕು 15ರಿಂದ 20,000 ಜನಸಂಖ್ಯೆ ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದು ಪಾದಸ್ಪರ್ಶ ಮಾಡಿದ ಆ ಗಳಿಗೆಯನ್ನ ಕೊಂಡಾಡತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಈ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ, ಸಂವಿಧಾನಕ್ಕೂ, ದಲಿತ ಬಂಧುಗಳಿಗೂ, ಎಲ್ಲರಿಗೂ ಗೌರವವನ್ನು ಕೊಡ್ತಕ್ಕಂಥ ಪಕ್ಷ ಈ ದೇಶದಲ್ಲಿ ಯಾವುದಾದ್ರೂ ಇದ್ರೆ ಅದು ಬಿಜೆಪಿಯೇ ಹೊರತು ಬೇರೆ ಯಾವುದು ಪಕ್ಷ ಅಲ್ಲ. ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದು, ಅದರ ನಾಯಕತ್ವ ಅಂತಕ್ಕಂಥದ್ದು ನಕಲಿಗಳ ಹೊರತು ಅವರು ಅಸಲಿಗಳಲ್ಲ. ಗಾಂಧಿಗಳು ಕೂಡ ನಕಲಿಯೇ. ಆದ್ರಿಂದ ಇವೆಲ್ಲವನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವೆಲ್ಲರೂ ಸೇರಿ ಈ ದೇಶವನ್ನ ಇವತ್ತು ಸುಭದ್ರವಾಗಿಡಬೇಕಾಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.